Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ 2013-14ರಿಂದ ಕೋಟಿ ಲೆಕ್ಕದಲ್ಲಿ ಆಭರಣ ಸಾಲ ಎಂದು ತೋರಿಸಿಕೊಂಡು ಪ್ರತಿ ವರ್ಷ ದಾಖಲೆಯಲ್ಲಿ ದಾಖಲಿಸುತ್ತಿದ್ದಾರೆ. ಒಡವೆ ಅಡ ಇಟ್ಟ ಷೇರುದಾರರು ಹಾಗೂ ಡಿಪಾಸಿಟ್ ಹಣ ಕಳೆದುಕೊಂಡ ರೈತರು ವಿ.ಎಸ್.ಎಸ್.ಎನ್ ಸೊಸೈಟಿಯ ಅವ್ಯವಹಾರದಿಂದ ಕಂಗಾಲಾಗಿದ್ದು, ಇಂದು ನಡೆದ ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಂಪರಾಜಪ್ಪರವರನ್ನು ತರಾಟೆಗೆ ತೆಗೆದುಕೊಂಡರು.
ನೀನು ಸುಮ್ಮನೆ ಅನಾವಶ್ಯಕವಾಗಿ ಮಾತಾಡೋದು ಕ್ರಮವಾಗಿ ಏನಾದ್ರು ಕೇಳೋದಿದ್ರೆ ಒಂದೊಂದಾಗಿ ಕೇಳಿ. ಅಲ್ಲಿ 13ರಲ್ಲೋ 14ರಲ್ಲೋ ಮಿಸ್ಯೂಸ್ ಅದು 1 ಕೋಟಿ ಎಷ್ಟು ಸರ್ ನೀವು ಹೇಳಿದ್ದು? ಕಾರ್ಯದರ್ಶಿ ರೆಕಾರ್ಡ್ಸ್ ಕೊಟ್ಟಿಲ್ಲ, ಅದನ್ನ ಅಲ್ಲಿ ತೋರ್ಸೋದಷ್ಟೇ.
ಇಲ್ಲ ಅಧ್ಯಕ್ಷರೇ, ಹಿಂದಿನ 13, 14ರಲ್ಲ, 18ರಲ್ಲೇ ಬಂದ್ಬಿಟ್ಟದೆ. ಒಂದು ಹೆಂಗ್ ಅಧ್ಯಕ್ಷರು ಅಂತ ಒಪ್ಪಿಕೋತೀರಿ ನೀವು?
ಈಗ ನಾನು ಹೇಳೋದು ಈ ಇರೋ ಬದುಕಿನಲ್ಲಿ ಇಲಾಖೆಯಲ್ಲಿ ಕಂಪ್ಲೇಂಟ್ ಆಗಿದೆ.
ಅದೇ ಕೊಟ್ಟಿಲ್ಲ ಹೋದಕ್ಕೆ.
ಈಗ ಸೆಕ್ರೆಟರಿ ಕೆಲಸ ಬಿಟ್ಟು ಹೊರಟೋದ, ಕೆಲಸನೇ ಬೇಕಿಲ್ಲ ಅವನಿಗೆ, ಕೆಲಸ ಬಿಟ್ಟು ಹೋದ.
ಕೆಲಸ ಯಾಕೆ? 1 ಕೋಟಿ 20 ಲಕ್ಷ ಕೊಡೋದು.
ತಡೀರಿ, ಕಾರ್ಯದರ್ಶಿ ಮೇಲೆ
ಲಾಕರಲ್ಲಿ ಇಲ್ಲ.
ಇಲ್ಲ ಸರ್.
ಇಲ್ಲ ಅಂದ್ಮೇಲೆ ಬರೀ 16 ಗ್ರಾಮ್ ಏನೋ ಒಡವೆ ಇದೆ.
ಅದರಿಂದ ಅವ್ರ ಮೇಲೆ ಕೇಸ್ ಹಾಕ್ಬೋದು ಸರ್ ಅವರು. ಅವೆಲ್ಲ ಡಾಕ್ಯುಮೆಂಟ್ಸ್ ನೋಡಿ ಒಡವೆ ಇದೆ ಅಂತ ಯಾರು ಸಸ್ಪೆಂಡ್ ಮಾಡೋದು.
ಈಗ ನೋಡಪ್ಪ, 2016-17ರಲ್ಲಿ ಕೇಳಪ್ಪ, 18-19ರಲ್ಲಿ 1 ಗ್ರಾಮ್ ಚಿನ್ನ ಅವತ್ತೆಷ್ಟು?
18 19ರಲ್ಲಿ ಸರ್, 18 19.
4,000 ರೂಪಾಯಿ. ಇವತ್ತ 7,000 ರೂಪಾಯಿ. ನಾನು 2018-19ರಲ್ಲಿ ನಿನ್ನ ಹತ್ರ ಹಣ ಇಟ್ಬಿಟ್ಟು ಇವತ್ತು ನನಗೆ ಚಿನ್ನನೂ ಇಲ್ಲ, ನನಗೆ ವ್ಯವಹಾರ ಮಾಡೋಕ್ಕೂ ಆಯ್ತಾ ಇಲ್ಲ, ನಿಮ್ಮಲ್ಲಿ ದಾಖಲೆನೂ ಇಲ್ಲ. ನಾವೆಲ್ಲ ಹೋದ್ರು ಸುಮ್ಮನೆ ಹೇಳ್ತೀರಿ, ಆಡಿಟ್ ಮಾಡ್ತೀವಿ, ಕೇಸ್ ಹಾಕ್ತೀರಿ. ನೋಡ್ರಿ, ಕೇಸ್ ಹಾಕೋದು, ಆಡಿಟ್ ಮಾಡೋದು, ಎಂಕ್ವೈರಿ ಮಾಡೋದು, ಇದರಿಂದ ಜನಗಳಿಗೆ ಬೇಗ ನ್ಯಾಯ ಸಿಗಲ್ಲ.
ಇನ್ಯಾವ ರೀತಿಲಿ ಮಾಡ್ಬೇಕು?
ನೀವು ಮಾಡಬೇಕು, ಏನಾಗಿದೆ ಅಂತ ನೀವು ಕ್ರಮ ತಗೋಬೇಕು, ಎಲ್ಲಿದೆ ಅಂತ ಪತ್ತೆ ಮಾಡಬೇಕು.
ಪತ್ತೆ ಮಾಡೋದಲ್ಲ, ಇಲ್ಲಿ ಏನಾಗಿದೆ
ಮಾಡ್ಕೊಂಡು ಕೇಳಿ, ಯಾವ ಅಧಿಕಾರಿ, ಯಾವ ಡೈರೆಕ್ಟ್ರು ಮೋಸ ಮಾಡಿರ್ತಾರೆ, ಅವ್ರ ಮೇಲೆ ಕ್ರಮ ತಗೊಳಕ್ ಕೊಡ್ಬೇಕು.
ಈಗ ಈಗ ಆಟಕ್ಕೆ ಕೊಡ್ಲಿತ್ತ ಬಿಟ್ಕೊಡಿ.
ಅದಕ್ಕೆ 50 ವರ್ಷ ದುಡ್ಡು ದುಡ್ಡು ಕೊಡಿ ನೀವು. ಕಟ್ಟಿರೋ ದುಡ್ಡು ಲೋನ್ ಇರೋದ್ರಲ್ಲಿ ಒಡವೆ ಸಾಲ, ಒಡವೆ ದುಡ್ಡು ರಸೀದಿ ಇಲ್ಲ. ಪಾಸ್ಬುಕ್ ಇಡ್ಬೇಕಾ ನೀವು? ಕೊಡುತ್ತೆ ಫಸ್ಟು.
ಆಡಿಟ್ ಮಾಡಿ ಬೇರೆ ಮಾಡ್ಕೊಳ್ಳಿ ನೀವು. ಬಡ ದುಡ್ಡು ಕೊಟ್ರೆ ಬರ್ಸೋ ನೀವು. ನಿಮ್ಮ ಆಡಿಟ್ ಆಗಬೇಕು. ಸುಳ್ಳು ಲೆಕ್ಕ ಕಳ್ಳ ಲೆಕ್ಕ ಬರ್ಕೊಂಡು ನೀವು ಬಡ ರೈತರು ದುಡ್ಡು ಕೊಟ್ರೆ ಬಡವ್ರ ರೈತರು ಕೊಟ್ಟರು.
ಯಾಕಂದ್ರೆ ಇವತ್ತು ಸಾಮಾನ್ಯ ನಾಗಮಂಗಲ ತಾಲೂಕು ಕಸಬಾ ಹೋಬಳಿ ಸಾಮಾನ್ಯ ಸಭೆ ನಡೀತಾ ಇತ್ತು. ಆ ಒಂದು ಸಭೆಯಲ್ಲಿ ಆಡಿಟ್ ವರದಿನಲ್ಲಿ 1 ಕೋಟಿ 35 ಲಕ್ಷ ರೂಪಾಯಿ ಒಡವೆಗಳಿದ್ದಾವೆ, ಕುಳುವಾರ್ಪಟ್ಟಿಲಿ ಅಂತ ಬರ್ತಾ ಇದೆ ರಿಪೋರ್ಟು. ಆದರೆ ಒಡವೆ ಕೇಳಿದ್ರೆ 16 ಗ್ರಾಮ್ ಅದೆ ಅಂತಾರೆ. ಈ ಲೂಟಿಕೋರನ್ನ 64 ಎನ್ಕ್ವೈರಿ ಹಾಕಿದ್ರೆ ಈ ಇರ್ತಕ್ಕಂಥ ನಿರ್ದೇಶಕರು ಬರೀ ಒಂದು ವರ್ಷದ ಮಾತ್ರ ಮಾಡೋಣ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸೂಕ್ತ ಕ್ರಿಮಿನಲ್ ದಾಖಲೆನ ದಾಖಲಿಸಿ ಅವ್ರಿಗೆ ಸರ್ಕಾರದಿಂದ ಎನ್ಕ್ವೈರಿ ಆಗ್ಬೇಕಂತೇಳಿ ನಾನು ಇದ್ರ ಪ್ರಕಾರ ಆಗ್ರಹಿಸ್ತೀನಿ.
ನಂಜಪ್ಪ, ಹೊಂಬೇಗೌಡ ನಂಜಪ್ಪ.
ಏನ್ ನಿಮ್
ಇದು 35,000 ಲೋನ ತಿನ್ಕೊಂಡವ್ರೆ. 35,000 ಲೋನ್ ತಿನ್ಕೊಂಡವ್ರೆ. ಮನ್ನಾ ಅಂತ ಸೈನ್ ಮಾಡಿಬಿಟ್ಟದೆ. ಮನ್ನಾ ಮೇಲೆ ಮದುವೆ ಆಯಿತು. ಮದುವೆಯಿಂದ ಸಾಲ ನನ್ನ ತಾಳಕ್ಕೆ ಬರಲಿಲ್ಲ. 4 ವರ್ಷ ಆದಮೇಲೆ ಮೂರನೇ ವರ್ಷ ನಾಲ್ಕನೇ ವರ್ಷಕ್ಕೆ ನೋಟಿಸ್ ಕಳಿಸಿದ್ರು, ಸಾಲ ಕಟ್ಟಪ್ಪ ಅಂತವ. ಅಷ್ಟೇ ನಮ್ದು ವ್ಯವಸ್ಥೆ.
ಪ್ರತಿ ವರ್ಷದಂತೆ ಲೆಕ್ಕದಲ್ಲಿ ನಿಮ್ಮದೇ ಆದಂಥ ದಾಖಲೆಗಳನ್ನು ಬರೆದುಕೊಳ್ಳುತ್ತಿದ್ದೀರಿ. ನಿಯಮಬದ್ಧವಾಗಿ ಆಡಿಟ್ ವರದಿಯನ್ನು ಮಾಡಿಸಿಲ್ಲ. ಸಂಘದ ಕಡತಗಳು ಮಾಯವಾಗಿವೆ. ಷೇರುದಾರರು ಅಡ ಇಟ್ಟ ಒಡವೆಗಳು ಬ್ಯಾಂಕಿನಲ್ಲಿ ಬರೋಬ್ಬರಿ 1 ಕೋಟಿ 25 ಲಕ್ಷ ಒಡವೆ ಕಣ್ಮರೆಯಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಿಲ್ಲ. ಕೇವಲ 16 ಗ್ರಾಂ ಮಾತ್ರ ಇರುತ್ತದೆ. ಕಾಟಾಚಾರದ ಹೇಳಿಕೆ ನೀಡುತ್ತಿದ್ದೀರಿ. ರೈತರಿಗೆ ತಮ್ಮ ಖಾತೆಯಲ್ಲಿರುವ ಠೇವಣಿ ಹಣವನ್ನು ಕೂಡ ಹಿಂದಿರುಗಿಸಿಲ್ಲ. ಈ ಎಲ್ಲ ಹಗರಣಗಳಿಗೆ ಯಾರು ಹೊಣೆ?
ಇವ್ರು ಡ್ರಾ ಮಾಡೋರು ಬೇರೆ ಮಾಡೋರು
ಲೋಪದೋಷ ಬಂದಿದೆಯೋ ಇಲ್ವೋ?
ಎಂಕ್ವೈರಿ ಮಾಡ್ಬೇಕು. ಏನ್ ಪ್ರಾಬ್ಲಮ್ 10ರಿಂದ ನಿಮ್ಗೆ ಅಂತ 2010ರಿಂದ.
ಎಲ್ಲಿಂದ ಮಾಡಿಸ್ಬೇಕು ಅಂತ ಈಗ
ಎಲ್ಲರ ಮೇಲೆ ಹಾಕ್ರಿ, ಎಲ್ಲರ ಮೇಲೆ ಹಾಕಿ.
ಇಲಾಖೆ ಗೌರ್ಮೆಂಟ್ ಕಟ್ಟಿರೋದು ಆಡಿಟ್.
2010ರಿಂದ ಎಂಕ್ವೈರಿ ಮಾಡಿಸಿ. ಇವಾಗ ಸೂಪರ್ ಮಾಡಿದ್ರೆ ಈ ಬಾಡಿ ನಮಗೆ ನಂಬಿಕೆ ಇಲ್ಲ. ಸರ್ಕಾರ ಮತ್ತೆ ಮಾಡಿ.
ನಾವು
ಅಲ್ಲಿ 3 ವರ್ಷ ಆಯ್ತು. 3 ವರ್ಷ ಮೇಲೆ ಇನ್ನೊಂದು ಕಟ್ಟಿದ್ರು, ಸಾಲ ಕಟ್ಟಿದ್ರು 3 ವರ್ಷಕ್ಕೆ.
ಲಕ್ಷ ಲೋನ್ ತಗೊಂಡಿದ್ದೀನಿ, 80-70 ಸಾವಿರ ತಗೊಂಡಿದ್ದೀನಿ. ಈಗ ತಗೊಂಡಾದ್ಮೇಲೆ ಈಗ ನಮ್ದು SB account ದುಡ್ಡು ತಿನ್ಕೊಂಬಿಟ್ಟವ್ರೆ. ನಮಗೆ ಕಷ್ಟ ಆಗದೆ, ತೊಂದರೆ ಆಗದೆ. ನಾವು ಕೇಳ್ತಾ ಇದ್ದೀವಿ ಮೀಟಿಂಗಲ್ಲೆಲ್ಲ, ಕೊಡ್ತಾ ಇಲ್ಲ ಅವರು. ಸರ್, ದಯವಿಟ್ಟು ನಿಮಗೆ ಕೊಡಿಸಿ ಸರ್ ಅಂತ ಕೈ ಮುಕ್ಕೊಂಡು ಕೇಳ್ತೀವಿ.
ಈ ತಕ್ಷಣದಿಂದ ಸಹಕಾರ ಕಾಯ್ದೆ 64ರ ಅಡಿಯಲ್ಲಿ ಕಾನೂನುಬದ್ಧವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಬೇಕೆಂದು ತಾರಮಾರಿ ಜಟಾಪಟಿ ನಡೆಸಿ ಸಭೆಯಲ್ಲಿ ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ಸೊಸೈಟಿಯ ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಂಪುರಾಜಪ್ಪರವರು ಲಾಕರ್ನಲ್ಲಿ 1 ಕೋಟಿ 25 ಲಕ್ಷದ ಒಡವೆಗಳು ಲೆಕ್ಕದಲ್ಲಿ ಇದ್ದು, ಅದನ್ನು ಅಧಿಕಾರಿಗಳ ಜೊತೆಗೂಡಿ ತೆರೆದಾಗ 16 ಗ್ರಾಂ ಇರುತ್ತದೆ ಎಂದು ಒಪ್ಪಿಕೊಂಡರು.
ಬಂದು ಹಿರಿಯಕ್ಕೆ ಬಂದರು, ಕ್ರಿಮಿನಲ್ ಕೇಸ್ ಆಯಿತು, ಸಂಬಂಧಪಟ್ಟ ಇಲಾಖೆ ಕೊಟ್ಟು. ಅದೇನಾಯಿತು, ಒಡವೆ ಸಾಲದ ಬಗ್ಗೆ ಕೊಡಲಿಲ್ಲ, SB ಅಕೌಂಟ್ಗಳ ಬಗ್ಗೆ ಕೊಡಲಿಲ್ಲ, ನಮ್ಮ ಶೇರ್ ಪವರ್ ಬಗ್ಗೆ ಕೊಡಲಿಲ್ಲ. ಅವೆಲ್ಲ ರೆಕಾರ್ಡ್ ಮಾಡಿಸ್ತಾವ. ರೆಕಾರ್ಡ್ ಮಾಡಿ ಅವ್ರಿಗೆ ಅವರು ನಾಲ್ಕೈದು ಬಾರಿ ನೋಟಿಸ್ ಕೊಟ್ಟರು ಸಂಬಂಧಪಟ್ಟ ಅಧಿಕಾರಿಗೆ. ಅವರು ಆ ನೋಟಿಸ್ ಕೊಟ್ಟ ತಕ್ಷಣಕ್ಕೆ ಅವರು ಕೊಡಲಿಲ್ಲ. ಹಂಗಾಗಿ ಅವರು ಕ್ರಿಮಿನಲ್ ಅಫೆನ್ಸ್ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಇದು ಆದೇಶ ಮಾಡಿದ್ರು. ಯಾರೋ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು. ಅದ್ರ ಸಂಬಂಧಪಟ್ಟಾಗೆ ನಾಗಮಂಗಲದಲ್ಲಿ ಸಿವಿಲ್ ಕ್ರಿಮಿನಲ್ ಕೇಸ್ ಹಾಕ್ತೇವೆ ಸರ್. ಒಂದು ಸಾರಿ ಬಂದ ಇರೋದಕ್ಕೆ ಎರಡನೇ ಸಾರಿಗೆ ಅವರು ಡೆತ್ ಆಗೋದ್ರು. ಮತ್ತೆ ಅದೇ ಕಾಪಿನ ನಾವು ತಿರ್ಗಾ ಮತ್ತೆ ಸಹಕಾರ ಸಂಘಗಳ ಸಹಕಾರ ನಿಬಂಧಕರಿಗೆ ನಾವು ರೆಸಲ್ಯೂಷನ್ ಮಾಡಿ ಕಳಿಸ್ತೋ ಸರ್. ಕಳಿಸಾದ್ಮೇಲೆ ಅವರು ನಮಗೊಂದು ಆದೇಶ ಕೊಟ್ಟರು, ಪಂಚನಾಮೆ ಮಾಡಿ ಅಂತೇಳಿ. ಸಂಬಂಧಪಟ್ಟ ಲಾಕರ್ಗಳು ಹಾಕೋದು, ಸಂಬಂಧಪಟ್ಟ ಕಾರ್ಯದರ್ಶಿ ಮನೆ ಆಗ್ಬೋದು, ಸಂಬಂಧಪಟ್ಟ ನೌಕರರ ಮನೆ ಆಗ್ಬೋದು, ದಾಖಲಾತಿಗಳು ಎಲ್ಲವೇ ಪರಿಶೀಲನೆ ಮಾಡಿ ಕೊಡಿಸಿ ಅಂದ್ಬಿಟ್ಟು ಒಬ್ಬರ ಅಧಿಕಾರಿನ ಹಾಕಿದ್ರು. ಅಧಿಕಾರಿಗಳು ಮತ್ತೆ ಆ ಸಂಬಂಧಪಟ್ಟ ಪೊಲೀಸ್ನವರು, ಸಂಬಂಧಪಟ್ಟ ನಿರ್ದೇಶಕರು, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಯ ಯಾರು ಸಂಬಂಧಿತರು ಅವ್ರು ಯಾರು ಇರ್ತಾರೆ, ಆ ಸಂಬಂಧಿತರು ಎಲ್ಲರೂ ಕೂಡ ಬಂದು ಪಂಚನಾಮೆ ಮಾಡಿ ಅಲ್ಲಿ ಲಾಕರ್ನ ಓಪನ್ ಮಾಡಿಸ್ತಾವ. ಲಾಕರ್ ಓಪನ್ ಮಾಡಿಸಿದಾಗ ನಮ್ದು ಇದ್ದಿದ್ದು 1 ಕೋಟಿ 25 ಲಕ್ಷ ಒಡವೆ ಸಾಲ ಇದ್ದಿದ್ದು. ನಮಗೆ ಲಾಕರಲ್ಲಿ ಸಿಕ್ಕಿದ ಒಡವೆ 16 ಗ್ರಾಮ್ ಅಷ್ಟೇ. ನಾಲ್ಕು ಜನದ ಮಾತ್ರ ಸಿಕ್ತು ಸರ್. ಅದ್ರ ಮುಂದೆ ನಾವೇನು ಮಾಡೋದು ಒಂದು ಹೋಗಿ ಸರ್, ಒಂದು ನಿಮಿಷ ಸರ್, ಪೂರ್ತಿ ಹೇಳ್ಬಿಡ್ತೀನಿ.
ಎಲ್ಲ ನಿಧಾನ ಕೇಳ್ಕೊಳ್ಳಿ.
ಅದಾದ ನಂತರ ನಾವು ಲೆಕ್ಕ ಪರಿಶೋಧಕರಿಗೆ ಅದರ ಸಂಬಂಧಪಟ್ಟಂಗೆ ಅವರು ನಾವು ದಾಖಲಾತಿ ಕೊಟ್ಟರು ಸರ್. ಯಾವ ಒಡವೆ ಸಾಲ ಯಾವ ಇಲ್ಲದೆ ಇರೋದನ್ನ ನಾವು ಕೇಸನ್ನು ಹಾಕಿದ್ದೀರಿ, ಅದನ್ನು ಬಿಟ್ಟು ಅವ್ರ ಉಳಿಕೆ ದಾಖಲಾತಿಗಳ ಆಧಾರದ ಮೇಲೆ ಲೆಕ್ಕ ಪರಿಶೋಧನೆ ಮಾಡಿ ಅವರು ಸಂಬಂಧಪಟ್ಟ ನಿರ್ದೇಶಕರಿಗೂ ನೋಟಿಸ್ ಕೊಟ್ಟರು, ಸಂಬಂಧಪಟ್ಟ ಅಧಿಕಾರಿಯ ಸಂಬಂಧಿಕರು ಕೂಡ ನೋಟಿಸ್ ಕೊಟ್ಟರು, ಸಂಬಂಧಪಟ್ಟ ದಾಖಲಾತಿಗಳನ್ನು ನೀವು ಒದಗಿಸಿ ಅಂತಲೂ ಕೊಟ್ಟರು. ನೀವು ಇದನ್ನ ಕ್ರಮ ವಹಿಸದೇ ಇರೋದಕ್ಕೆ, ಯಾರು ಅಧಿಕಾರಿ ವಿರುದ್ಧ ನೀವು ಇಷ್ಟು ಅಲಿಗೇಷನ್ ಮಾಡಿರೋದಕ್ಕೆ, ನೀವು ಏನು ಕ್ರಮ ವಹಿಸದೇ ಇರೋದಕ್ಕೆ ನೀವು ಏನು ಸೂಕ್ತ ಕಾರಣ ಕೊಡಿ ಅಂದ್ಬಿಟ್ಟು ಅವ್ರು ನೋಟಿಸ್ ಕೊಟ್ಟರು ಸರ್. ಆ ನೋಟಿಸ್ ಆಧಾರದ ಮೇಲೆ ಸಂಬಂಧಪಟ್ಟ ಇಲಾಖೆಯವರು ಆ ಲೆಕ್ಕ ಪರಿಶೋಧನೆ ಮಾಡಿ ಇದನ್ನು ನಮಗೆ ಕೊಟ್ಟಿದ್ದಾರೆ ಸರ್. ಅಷ್ಟು ಕೆಲಸ.
ಈ ಸಂಬಂಧ ಆಡಳಿತ ಮಂಡಳಿ ಜೊತೆ ಚರ್ಚಿಸಿ ಸೂಕ್ತ ಕ್ರಮ ವಹಿಸುತ್ತೇವೆ ಎಂದರು. ಷೇರುದಾರರ ಸಂಘರ್ಷಕ್ಕೆ ಮಣಿದು ಅಧ್ಯಕ್ಷರಾದ MV Krishnappa ಮಾತನಾಡಿ, ಸಂಘದ ಸರ್ವ ಸದಸ್ಯರ ತೀರ್ಮಾನದಂತೆ ಸಹಕಾರ ಕಾಯ್ದೆ 64ರ ಅಡಿಯಲ್ಲಿ ತನಿಖೆ ಮಾಡಿಸುತ್ತೇನೆ ಎಂದು ಘೋಷಣೆ ಮಾಡಿದರು.
ನಡೆದಂಥ ವಾದ ವಿವಾದಗಳ ಪ್ರಕಾರ ಇಲಾಖೆ ನಮ್ಮ ಸಹಕಾರ ಸಂಘಗಳಲ್ಲಿ ದುರುಪಯೋಗ ಆಗಿರೋದ್ರಿಂದ, ಆಡಿಟ್ ವರದಿ ಬಂದಿರೋದ್ರಿಂದ ಅದನ್ನು ಪರಿಶೀಲನೆ ಮಾಡಿ ಜನಗಳ ಒಪ್ಪಿಗೆ ಮೇರೆಗೆ ಇಲಾಖಾ ವತಿಯಿಂದ ಇಲಾಖೆಯಲ್ಲಿ ಅಧಿಕಾರಿಗಳ ಒಪಿನಿಯನ್ ತಗೊಂಡು ಅದ್ರ ಬಗ್ಗೆ ಕ್ರಮ ತಗೊಳ್ಳೋದು ಮುಂದುವರಿತೀವಿ.
ಸದಸ್ಯರ ಉಪಯೋಗ ನಿಯಮ 64.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.